ಇನ್ನೇನು ಲೋಕಸಭಾ ಚುನಾವಣೆ ಹತ್ರ ಬರ್ತದೆ. ಈ ನಡುವೆ mangalore ಮೂಲದ ಸನ್ನಿಧಿ ಕಶೆಕೋಡಿ ಅವರು ಈಗ ರಾಜ್ಯದ ವಿವಿಧೆಡೆ ಹಾಗೂ ಹೊರ ರಾಜ್ಯಗಳಿಗೂ ಕೂಡ ತೆರಳಿ ಜನರಲ್ಲಿ ಒಂದು ಮತದಾನ ಬಗ್ಗೆ ಜಾಗೃತಿ ಮೂಡಿಸ್ತಿದ್ದಾರೆ. ಜನರು ಯಾವುದೇ ರೀತಿಯಲ್ಲಿ ಆಸೆ ಆಕಾಂಕ್ಷೆಗಳಿಗೆ ಒಳಗಾಗದಂತೆ ಜನರು ಮತದಾನ ಮಾಡಬೇಕು ಎಂದು ಜಾಗೃತಿ ಕೂಡ ಮೂಡಿಸ್ತಿರುವಂಥದ್ದು. ಸೊ ಈ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆ ಪುಟಾಣಿ ಇದೆ, ಆ ಪುಟಾಣಿ ಜೊತೆ ಮಾತಾಡುವ. ಪುಟಾಣಿ, ಎಲ್ಲೆಲ್ಲಿ ಹೋದೆ, ಈ ಬಗ್ಗೆ ಏನೆಲ್ಲ ಜಾಗೃತಿ ಮಾಡ್ತಿದ್ಯಾ?
ನಾನು ಕಳೆದ ವರ್ಷ ದಕ್ಷಿಣ ಕನ್ನಡದಿಂದಲೇ ಹೋಗ್ತಿದ್ದೆ.
ಹ್ಞೂ
ಈ ವರ್ಷ ನಾನು dakshina kannada, ಬ ಮಡಿಕೇರಿ, ಕೇರಳ, ಗೋವಾ, ಕಾಸರಗೋಡು, ಉಡುಪಿ,
ಬೇರೆ ಬೇರೆ
ಬೇರೆ ಬೇರೆ ಜಾಗ, ಕಾರವಾರ ಎಲ್ಲ ಹೋಗ್ತಿದ್ದೇನೆ ಜಾಗೃತಿ ಮೂಡಿಸಲು.
ಹ್ಞೂ ಹ್ಞೂ ಯಾವ ರೀತಿ ಜಾಗೃತಿ ಮಾಡಿಸ್ತೀವ ಅಂತ?
ನಾನು ಅವರಿಗೆ ಸ್ಥಳೀಯ ಭಾಷೆ ಅರ್ಥ ಆಗುವ ಹಾಗೆ ನಾನು ಅವರಿಗೆ ಜಾಗೃತಿಯನ್ನು ಮೂಡಿಸುತ್ತಿದ್ದೇನೆ ಮತ್ತು ಹಾಡಿನ ಮೂಲಕ ಎಲ್ಲ ಹೇಳುತ್ತಿದ್ದೇನೆ, ಜಾಗೃತಿಯನ್ನು ಮೂಡಿಸುತ್ತಿದ್ದೇನೆ.
ಅಂದರೆ ಹಾಡಿನ ಮೂಲಕ ಆದರೆ ಯಾವ ರೀತಿಯಲ್ಲಿ?
ಹಾಡಿನ ಮೂಲಕ ಆದರೆ ಮತ ಹಾಕು ಬನ್ನಿ ಎಲ್ಲರೂ ಕರೆ ತನ್ನಿ, ಮತ ಹಾಕು ಬನ್ನಿ ಎಲ್ಲರೂ ಕರೆ ತನ್ನಿ, ಒಂದೇ ಒಂದು ಮತವು ಉತ್ತಮರ ಗೆಲುವು, ಒಂದೇ ಒಂದು ಮತವು ಉತ್ತಮರ ಗೆಲುವು, ಹಣ ನೋಡಬೇಡ ಹೆಂಡ ಕೇಳಬೇಡ, ತುಪ್ಪ ಒರೆಸುತ್ತಾರ ಬಲಿದು ತಾವೇ ತಿನ್ನುತ್ತಾರ, ಹೇ ಮತ ಹಾಕು ಬನ್ನಿ ಎಲ್ಲರೂ ಕರೆ ತನ್ನಿ, ಮತ ಹಾಕು ಬನ್ನಿ ಎಲ್ಲರೂ ಕರೆ ತನ್ನಿ, ನೋಟಿನಾಸೆ ನೂಕಿ ಹಕ್ಕನ್ನು ಒತ್ತಬೇಕು, ವೇಷ ಹಾಕಿ ನಿನ್ನ ಮನಸ್ಸು ಕಲಕುತ್ತಾರ, ಹೇ ಮತ ಹಾಕು ಬನ್ನಿ ಎಲ್ಲರೂ ಕರೆ ತನ್ನಿ, ಮತ ಹಾಕು ಬನ್ನಿ ಎಲ್ಲರೂ ಕರೆ ತನ್ನಿ, ಮೇ ಏಳರಂದು ಮತಗಟ್ಟೆಗೆ ಹೋಗಬೇಕು, ಮೇ ಏಳರಂದು ಮತಗಟ್ಟೆಗೆ ಹೋಗಬೇಕು, ಮನೆ ಮಂದಿಯೆಲ್ಲ ಹಕ್ಕನ್ನು ಹಾಕಬೇಕು, ಮನೆ ಮಂದಿಯೆಲ್ಲ ಹಕ್ಕನ್ನು ಹಾಕಬೇಕು, ಹೇ ಮತ ಹಾಕು ಬನ್ನಿ ಎಲ್ಲರೂ ಕರೆ ತನ್ನಿ, ಮತ ಹಾಕು ಬನ್ನಿ ಎಲ್ಲರೂ ಕರೆ ತನ್ನಿ.
ಓಕೆ, ಈ ಐಡಿಯಾ ನಿಮಗೆ ಹೆಂಗೆ ಬಂತು ಪುಟ್ಟ?
ನನಗೆ ಮತದಾನ ಅಂದರೆ ಎಂತಂತೇನೆ ಗೊತ್ತಿರಲಿಲ್ಲ. ಇದಕ್ಕೆ ನನ್ನ ಕಾರಣ ಅಪ್ಪ ಅಮ್ಮ. ಅಂದರೆ ಅವರೆಲ್ಲ ಹೇಳಿದರು ಮತದಾನ ಅಂದರೆ ಇದು ಅವರ ಕರ್ತವ್ಯ, ಮತದಾರರದ್ದು ಕರ್ತವ್ಯ, ಇದು ಅವರ ಇದು ಮತ್ತು ಒಳ್ಳೆಯ ಅಭ್ಯರ್ಥಿಯನ್ನು ಆಯ್ಕೆ ಮಾಡಬೇಕು. ಹಾಗೆ ನನಗೆ ಅಪ್ಪ ಅಮ್ಮನವರು ಮತ್ತು ಸ್ಕೌಟ್ ಗೈಡ್ಸ್, ಶಾಲೆ ಟೀಚರ್ಸ್ ಎಲ್ಲ ನನಗೆ ಈ ಐಡಿಯಾವನ್ನು ಕೊಟ್ಟಿದ್ದಾರೆ.
ಓಕೆ, ಈಗ ಹೋಗಿ ಜನರಲ್ಲಿ ಮಾತಾಡುವಾಗ ಜನರು ಯಾವ ರೀತಿಯಲ್ಲಿ ರೆಸ್ಪಾನ್ಸ್ ಕೊಡ್ತಾರೆ?
ನಾನೀಗ ಜನರ ಹತ್ರ ಜಾಗೃತಿ ಮೂಡಿಸುವಾಗ ಖಂಡಿತ ನಿನ್ನ ಈ ಜಾಣತನಗೆ ನಾನು ಮತದಾನ ಹಾಕಲೇ ಹಾಕ್ತೇನೆ, ಯಾಕಂದರೆ ಇದು ನಮ್ಮ ಕರ್ತವ್ಯ, ಇದನ್ನು ನಾವು ಇದು ಹಾ ಇದು ಹಾಕಬಾರ್ದಂತ ಆಗಲಿಕ್ಕೆ ಆಗಲ್ಲ, ಇದು ನಾವು ಹಾಕಲೇಬೇಕು ಮತ್ತು ಒಳ್ಳೆಯ ಅಭ್ಯರ್ಥಿಯನ್ನು ಆಯ್ಕೆ ಮಾಡಲೇಬೇಕು ಅಂತ ಹೇಳಿದರು.
ದೇಶಕ್ಕೋಸ್ಕರ ಒಳ್ಳೆ ಅಭ್ಯರ್ಥಿಯನ್ನು ಮಾಡಬೇಕು.
ಹೌದು.
ಓಕೆ, ಸೊ ಈಗ ಈ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆ ಈಗ ಮಗುದ ಮಗುವಿನ ಪೋಷಕರು ಕೂಡ ಇದ್ದಾರೆ. ಸರ್, ಈ ಕಾನ್ಸೆಪ್ಟ್ ನಿಮ್ಮ ತಲೆಯಲ್ಲಿ ಯಾವಾಗ ಬಂತು? ನೀವು ಇದು ಮಗುವಲ್ಲಿ ಕ್ರಿಯೇಟ್ ಆದದ ಅಥವಾ ನೀವು ಪ್ರೇರೇಪಣೆ ಕೊಟ್ಟರೆ ಹೇಗೆ?
ಅಂದರೆ ಪ್ರಾಥಮಿಕವಾಗಿ ಇವಳು ಮೂರು ವರ್ಷ ಇರುವಾಗಲೇ, ಸಣ್ಣ ಮಗು ಇರುವಾಗಲೇ ನಾವು ಒಂದು ಸ್ಪೀಚ್ ಮಾಡ್ತಿದ್ದೆವು. ಅಂದರೆ ಸ್ವಾತಂತ್ರ್ಯ ಹೋರಾಟಗಾರರಿರ್ಬೋದು ಅಥವಾ ಸಂವಿಧಾನ ವಿಚಾರ ಇರ್ಬೋದು, ಹೀಗೆ ಬೇರೆ ಬೇರೆ ಮಾಡ್ತಿದ್ದೆವು. ಒಂದು ನನ್ನ ಸ್ವಂತ ಫೇಸ್ಬುಕ್ಕಲ್ಲಿ ಬಿಡ್ತಿದ್ದೆ. ಆವಾಗ ಕೆಲವು ಸಾರ್ವಜನಿಕರು ಕೂಡ ಇವೆಲ್ಲ ಸ್ಪೀಚನ್ನು ನೋಡಿ ಒಂದು ಪ್ರಶಂಸೆಯನ್ನು ವ್ಯಕ್ತಪಡಿಸಿದರು. ಇದೇ ಮುಂದಿನ ಭಾಗವಾಗಿ, ಮುಂದುವರಿದ ಭಾಗವಾಗಿ ಮತದಾನ ಜಾಗೃತಿ ಎಂಬುದು ನಮ್ಮ ತಲೆಗೆ ಬಂತು. ಆವಾಗ ನಾವು ಈ ಸಲ ಸ್ಪೀಚ್ ಬೇಡ, ನಾವು ಜಾಗೃತಿಯನ್ನು ಒಂದು ಬೇರೆ ರೂಪದಲ್ಲಿ ಮಾಡುವ, ಅಂದರೆ ಮನೆ ಮನೆಗೆ ಹೋಗಿ ಇದರ ಬಗ್ಗೆ ಎಲ್ಲರಿಗೂ ಖುದ್ದಾಗಿ ನಾವೇ ತಿಳಿಸುವ ಎಂಬ ಆಲೋಚನೆಯನ್ನು ಮಾಡಿದೆವು. ಹಾಗೆ ಸುರು ಕಳೆದ ವರ್ಷ ನಾವು dakshina kannada ಜಿಲ್ಲಾ ಭಾಗದಲ್ಲಿ ಮನೆ ಮನೆಗೆ ಹೋಗಿ ಮತ್ತು ಟ್ಯಾಕ್ಸಿ ಸ್ಟ್ಯಾಂಡ್ ಇರ್ಬೋದು, ಆಟೋ ಸ್ಟ್ಯಾಂಡ್ ಇರ್ಬೋದು, ಸಾರ್ವಜನಿಕ ಬೀಚ್ ಇರ್ಬೋದು ಅಥವಾ ಮದುವೆ ಸಮಾರಂಭಗಳಲ್ಲಿ ಹೋಗಿ ನಾವು ಈ ಜಾಗೃತಿಯನ್ನು ಮೂಡಿಸಿದೆವು.
ಈಗ ಮಗುವನ್ನು ನೀವು ಆಚೆ ಈಚೆ ಕರ್ಕೊಂಡು ಹೋಗ್ತೀರಿ, ಮಗುವಿಗೆ ಈಗ ಸ್ಕೂಲ್ ಎಜುಕೇಷನ್ಗೆ ಏನೂ ಸಮಸ್ಯೆ ಆಗೋದಿಲ್ಲ ಈ ಬಗ್ಗೆ, ಅದನ್ನು ಯಾವ ರೀತಿ ಕವರ್ ಮಾಡ್ಕೋತೀರಾ ಅಂತ?
ಅಂದರೆ ಸ್ಕೂಲ್ ಎಜುಕೇಷನ್ ಕೂಡ ಅವಳು ಈಗ ಕಲಿಯುವುದರಲ್ಲಿ ತೊಂದರೆ ಇಲ್ಲ, ಸಾಧಾರಣ ಮುನ್ನಡೆಯಲ್ಲಿ ಇದ್ದಾಳೆ ಅವಳು. ಆದರೆ ನಾವು ಈಗ ರಜೆಯಲ್ಲಿ ಸಿಗುವುದರ ಕಾರಣ ಈ ಜಾಗೃತಿ ನಮಗೆ ಅದೊಂದು ಪ್ಲಸ್ ಪಾಯಿಂಟ್ ಆಗಿದೆ. ಯಾಕೆಂದರೆ ಇವು ಪರೀಕ್ಷೆ ಆದ ಮೇಲೆ ನಾವು ಈ ಜಾಗೃತಿಯನ್ನು ಈ ಸಲ ಕೂಡ ಹಾಗೆ ನಾವು ಅಷ್ಟರವರೆಗೆ ಅವಳಿಗೇನು ಇದು ಮಾಡಲಿಲ್ಲ. ಆದರೆ ಆ ತಯಾರಿಯನ್ನೆಲ್ಲ ನಾವು ಮಾಡ್ತಿದ್ದೆವು ಹೀಗೆ ಮಾಡುವ ಅಂತ. ಆದರೆ ಪರೀಕ್ಷೆ ಮುಗಿದ ಕೂಡಲೇ ಇವರಿಗೆ ಅದನ್ನು ನಾವು ಇದು ಮಾಡಿ ಜಾಗೃತಿಯನ್ನು ಮೂಡಿಸಿದ್ದು.
ಹೇಗಿದೆ ರೆಸ್ಪಾನ್ಸ್ ಸರ್? ಈ ಯಾರೆಲ್ಲ ಮೀಟ್ ಆದ್ರಿ ಈಗ ಇವರಿಗೆ?
ನಾವು ಈಗ ಅದೇ ಈಗಾಗಲೇ ನಾವು ದಕ್ಷಿಣ ಕನ್ನಡದ ಜಿಲ್ಲಾಧಿಕಾರಿ ನಮ್ಮನ್ನು ಈ ಕಳೆದ ವರ್ಷದ ಜಿಲ್ಲಾಧಿಕಾರಿ ನಮ್ಮನ್ನು ಗೌರವಿಸಿದರು. ಹಾಗೆ ಈ ಸಲದ ಖುದ್ದಾಗಿ ಅವರೇ ಕರೆದು ಇವರನ್ನು ಒಂದು ಕಚೇರಿಗೆ ಗೌರವಿಸಿದರು. ಮತ್ತು ಜಿಲ್ಲಾ ಪಂಚಾಯತ್ ಸಿ ಒ ಅವರು ಕೂಡ ಇವಳ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಹಾಗೆ ನಮ್ಮ ಕೇರಳದ ಡಿ ಸಿ ಅವರು ಕೂಡ ನಾನು ಹೋಗಿದ್ದೇನೆ, ಅಲ್ಲಿ ಕೂಡ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ನಮಗೆಲ್ಲ ಒಂದು ಊಟದ ವ್ಯವಸ್ಥೆ ಇರ್ಬೋದು, ಎಲ್ಲ ವಿಚಾರನೂ ಅವರು ಖುದ್ದಾಗಿ ಇಡೀ ದಿನದ ಒಂದು ಎಂತ ಬೇಕು ನಿಮಗೆ ಎರಡು ದಿನದ ಜಾಗೃತಿ ನಾವು ಸಂಪೂರ್ಣ ಹೊಣೆ ಅಂತ ಡಿ ಸಿ ಅವರೇ ಖುದ್ದು ಹೇಳಿದರು. ಇದೊಂದು ಒಳ್ಳೆಯ ವಿಚಾರ. ಮತ್ತು ಕೇರಳದ ಜನಗಳು ಕೂಡ ನಮ್ಮನ್ನು ಒಳ್ಳೆ ರೀತಿಯಲ್ಲಿ ಗೌರವಿಸಿದರು. ಅವಳು ಕೂಡ ಸ್ಥಳೀಯ ಭಾಷೆ ಮಲಯಾಳಂ ಕೂಡ ಅಲ್ಲಿ ಮಾತಾಡಿದ್ದು ವಿಶೇಷವಾಗಿತ್ತು, ಅವಳಿಗೆ ಅರ್ಥ ಆಗುವ ಭಾಷೆ. ಹಾಗೆಯೇ ನಮ್ಮ ಇವರು ಕೊಡ ಕೊಡಗು ಹೋಗಿದ್ದೆವು, ಅಲ್ಲಿ ಕೂಡ ಜನರು ಒಳ್ಳೆ ಉತ್ತಮವಾದ ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ.
ಓಕೆ ಪುಟ, ಈಗ ನೀನು ಎಷ್ಟು ಭಾಷೆಯಲ್ಲಿ ಈಗ ಮತದಾನ ಬಗ್ಗೆ ಜಾಗೃತಿ ಮೂಡಿಸ್ತೀಯ?
ನಾನು ಐದು ಆರು ಭಾಷೆಯಲ್ಲಿ ಮತದಾನವನ್ನು ಮೂಡಿಸಿದ್ದೇನೆ, ಜಾಗೃತಿಯನ್ನು.
ಹೆಂಗೆ ಹೇಳು?
ಮಲಯಾಳಂ ಆದರೆ ನನ್ನಿ ನಮಸ್ಕಾರಂ ಯಾನಿನ ಒಂದದು ಓಟು ಚೋದಿಕ್ಕನಲ್ಲ ಅಣ್ಣಾಲೆ ಎನ್ನ ಉದ್ದೇಶ ಎಂದದು ಪನ್ನೆ ಎಲ್ಲರ ತಟ್ಟದೋಟು ಚೈದೆ ಪೆಟ್ಟು. ಇದು ನಮ್ಮಲೆ ಓರ್ ಆದ್ಯ ಕರ್ತವ್ಯ ಕೂಡ್ಯನ್ ನಮ್ಡ ದೇಶತೀನ ವೇಡಿಟ್ಟು ಆ ನಲ್ಲೆ ವ್ಯಕ್ತಿನ ತೆರೆ ನಿರ್ತೆ ಪೆಟ್ಟು. ಕೊಂಕಣಿ ನಮಸ್ಕಾರ ಹೂ ಹಾಂವ್ ಆಜಾ ಆಂಗ ತುಮಚ ಕಡೆನ್ ಓಟು ಮಂಗಪಕ್ ಹೇವುನ ಮಹೋಜ್ ಉದ್ದೇಶ ತುಂಕ ಸಗ್ಲ್ಯಾಕ್ ಜಾಗತ್ ಕಾಪಕ್ಕಿ ಅಮಿ ಸಗ್ಲೆ ಮತ್ತು ದೀವು ಪಕ್ ಜೈ ಮತದಾನ ಆಮಚೋ ಕರ್ತವ್ಯ ದೇಶ ಭವಿಷ್ಯ ಖಾತೀರ್ ಏಕ್ ಬರೋ ಅಭ್ಯರ್ಥಿ ಚುಂಪಕ್ ಜೈ ತೋ ಅಧಿಕಾರ ಆಮಚೆ ಹತೀನ್ ಅಸಾತೇಕ ಆಮಿ ಸಗ್ಲೆ ಮತ ದೀವು ಪಕ್ ಜೈ.
ತುಳು ಸೊಲ್ಮೆಲು ಯಾನಿನಿ ಬತ್ತೀನಿ ಮತದಾನಕ್ಕೇನೆ ರತ್ತು ಆಂಡ ಎನ್ನ ಉದ್ದೇಶ ನಮ ಪುಡ ಬುಡಂದೆ ಮತದಾನ ಮನ್ಪೊಡು. ಉಂದು ನಮ್ಮ ಬೇಲೆ, ಉಂದು ನಮ್ಮ ಕೈಟುಂಡು. ದೇಶಕ್ಕೋಸ್ಕರ ಎಡ್ಡೇನ ಅಭ್ಯರ್ಥಿನ ಆಯ್ಕೆ ಮನ್ಪೊಡು. ಒಟ್ಟಾರೆ ನೂರು ಪರ್ಸೆಂಟ್ ಮತದಾನ ಆವಡುಂದು ಎನ್ನ ಉದ್ದೇಶ. ಉಂದೇ ಬರ್ಪುಣ ಮೇ ಏಳುಗು ಪೂಡೆರ್ಲ ಬುಡಂದೆ ಓಟು ಮನ್ಪೊಡು. ಕನ್ನಡ ನಮಸ್ತೆ. ನಾನಿವತ್ತು ಬಂದದ್ದು ಮತದಾನ ಕೇಳಿಕಲ್ಲ, ಆದರೆ ನನ್ನ ಉದ್ದೇಶ ನಾವೆಲ್ಲರೂ ತಪ್ಪದೆ ಮತದಾನ ಮಾಡಲೇಬೇಕು. ಇದು ನಮ್ಮ ಕರ್ತವ್ಯ, ಇದು ನಮ್ಮ ಕೈಯಲ್ಲಿದೆ. ದೇಶಕ್ಕೋಸ್ಕರ ಒಳ್ಳೆಯ ಅಭ್ಯರ್ಥಿಯನ್ನು ಆಯ್ಕೆ ಮಾಡಬೇಕು. ಒಟ್ಟಿನಲ್ಲಿ ನನ್ನ ಉದ್ದೇಶ ಹಂಡ್ರೆಡ್ ಪರ್ಸೆಂಟ್ ಮತದಾನ ಆಗಬೇಕು ಎಂದು ನನ್ನ ಉದ್ದೇಶ. ಇದುವೇ ಬರುವ ಮೇ ಏಳರಂದು ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಬೇಕು. Hello everyone, I have come today for not asking vote, but my intention is we all should vote. This is our duty, this is in our hands. We should select a good candidate to lead our country and there should be compulsory voting. Thank you.
So ಇದು ಈ ಪುಟಾಣಿಯ ಒಂದು ಟ್ಯಾಲೆಂಟ್ ಹೇಳ್ಬೋದು. ಸುಮಾರು ಐದು ಭಾಷೆಗಳಲ್ಲಿ ವಿವಿಧೆಡೆ ತೆರಳಿಕೊಂಡು ಅಲ್ಲಿ ಜನರಲ್ಲಿ ಒಂದು ಮತದಾನ ಬಗ್ಗೆ ಜಾಗೃತಿ ಕೂಡ ಮೂಡಿಸಿರುವಂಥದ್ದು. ಸೊ ಜನರು ಕೂಡ ಈ ಬಗ್ಗೆ ಇನ್ಸ್ಪೈರ್ ಆಗಿ ಇನ್ನು ಯಾವುದೇ ರೀತಿಯಲ್ಲಿ ಆಸೆ ಆಕಾಂಕ್ಷೆಗಳಿಗೆ ಅಥವಾ ಜನಪ್ರತಿನಿಧಿಗಳು ಮುಂದಿಡುವಂತಹ ಯಾವುದೇ ವಸ್ತುಗಳ ಮೇಲೆ ಆಸೆ ಇಡದೆ ಫೇರ್ ಆಗಿ ಯಾವುದೇ ಆಸೆ ಆಕಾಂಕ್ಷೆಗಳಿಗೆ ಒಳಗಾಗದೆ ನೇರ ಮತದಾನ ಮಾಡಬೇಕಾಗಿ ನಮ್ಮದು ಕೂಡ ಒಂದು ವಿನಂತಿ ಆಗಿರುವಂಥದ್ದು. ಕ್ಯಾಮರಾ ಗಿರೀಶ್ ನಾಯ್ಕ್ ಜೊತೆ ಭರತರಾಜ್ ಕಲ್ಲಡ್ಕ, Asianet Suvarna News, Karwar.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.